Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಅಷ್ಟಮಿ ತಿಥಿ ಬಂದಿದೆ. ಶನಿವಾರದ ದಿನ ಕೂಡಿ ಬಂದರೆ ತುಂಬ ಅದ್ಭುತವಾಗಿರುತ್ತೆ, ತುಂಬ ವಿಶೇಷವಾಗಿರುತ್ತೆ. ಮನುಷ್ಯನಿಗೆ ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಅದ್ಭುತವಾದ ದಿನಗಳು ನಮಗೆ ಸಹಾಯ ಮಾಡುತ್ತೆ. ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ, ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ದಿನಗಳಲ್ಲಿ ಈ ಅಷ್ಟಮಿ ತಿಥಿ ಕೂಡ ಒಂದಾಗಿರುತ್ತೆ. ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಒಂದೇ ಒಂದು ದಿನ ಅಂದರೆ ಅದು ಅಷ್ಟಮಿ ತಿಥಿ ಸ್ನೇಹಿತರೆ. ಇದನ್ನು ನೀವು ಈ ಎಲೆಗಳನ್ನು ಹಾಕಿ ದೀಪ ಹಚ್ಚಿಬಿಟ್ರೆ ಸಾಕು. ಯಾಕಂದರೆ ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ನಾವು ಹೋದಾಗ ಅಥವಾ ಶಕ್ತಿ ದೇವಿಯ ದೀಪಾರಾಧನೆ ಮಾಡುವಾಗ ಈ ಎಲೆಗಳನ್ನು ನಾವು ಉಪಯೋಗ ಪಡಿಸ್ಕೊಂಡ್ರೆ ಇರುವಂಥ ಕಷ್ಟಗಳು ನಿಮಿಷಗಳಲ್ಲೇ ಮಾಯವಾಗುವಂಥ ಶಕ್ತಿ ಇರುತ್ತೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ದೇವತೆ ಅಂದರೆ ನಾವು ಗುಪ್ತವಾಗಿ ವಾರಾಹಿ ದೇವಿಯನ್ನು ಪೂಜೆ ಮಾಡುವಂಥದ್ದು. ಸುಮಾರು ಜನಕ್ಕೆ ಆಸ್ತಿಗಳ ವಿಚಾರಗಳಲ್ಲಿ ವಿವಾದಗಳು ತುಂಬ ಇರುತ್ತೆ. ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ನಮಗೆ ಜಾಸ್ತಿ ಬಂದಿದೆ, ನಿಮಗೆ ಕಡಿಮೆ ಬಂದಿದೆ, ಈ ರೀತಿ ಏನೋ ಒಂದು ವಿವಾದಗಳಲ್ಲಿ ಇರ್ತಾರೆ. ಕೋರ್ಟು ಕಚೇರಿ ಕೇಸು ಅಂತಂದ್ಬಿಟ್ಟು ಅಲ್ದಾಡ್ತಾ ಇರ್ತಾರೆ. ಅವ್ರಿಗೆ ಒಂದು ಮುಕ್ತಿ ಸಿಗಬೇಕು ಅಂದರೆ ಈ ಕೇಸುಗಳಿಗೆ ಒಂದು ಮುಕ್ತಿ ಸಿಗಬೇಕು, ನಮ್ಮ ಪ್ರಾಪರ್ಟಿ ನಮಗೆ ಬರಬೇಕು ಅಂತ ಹೇಳುವಂಥವರು, ಹೊಸದಾಗಿ ಮನೆಗಳನ್ನ ಕಟ್ಕೊಳ್ಬೇಕು ಅಂತ ಹೇಳುವಂಥವರು, ಪ್ರಾಪರ್ಟಿಗಳನ್ನು ಹೊಸದಾಗಿ ತಗೊಳ್ಬೇಕು ಅಂತ ಹೇಳುವಂಥವರು, ಒಡವೆಗಳನ್ನ ತಗೊಳ್ಬೇಕು ಅಂತ ಹೇಳುವಂಥವರು, ನೋಡಿ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ದೀಪಾರಾಧನೆ. ಅಷ್ಟಮಿಯೇ ಶನಿವಾರ ಕೂಡಿ ಬಂದಿದೆ. ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ, ಶನಿವಾರದ ದಿನ ಕೂಡಿ ಬಂದರೆ ನಾವು ಕಾಗೆಗಳಿಗೆ ಆಹಾರವನ್ನು ಕೊಟ್ಟರೆ ಪಿತೃದೋಷಗಳೇನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ನಾಯಿಗಳಿಗೆ ಕೂಡ ರೊಟ್ಟಿಯನ್ನು ಕೊಟ್ಟರೆ ನಮ್ಮ ಇರುವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಈ ಭೂಮಂಡಲದಲ್ಲಿ ಸರ್ವಜೀವಿಗಳು ಕೂಡ ಸುಖವಾಗಿ ಬದುಕಬೇಕು ಅನ್ನೋದಕ್ಕೆ ದೇವರ ಆಶೀರ್ವಾದ ಅನ್ನೋದು ಇರುತ್ತೆ. ಆದರೆ ಆ ಥರ ನಡೆಯೋದಿಲ್ಲ. ನಾವು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ, ನಾವು ಎಲ್ಲರ ರೀತಿ ಸುಖವಾಗಿ ಬಾಳೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಅಷ್ಟಮಿಯ ದಿನ ನೀವು ಈ ಪ್ರಾಣಿಗಳಿಗೆ ಸ್ವಲ್ಪ ಆಹಾರವನ್ನಾದರೂ ಕೊಟ್ಟಾಗ ಇರುವಂಥ ಎಲ್ಲ ತೊಂದರೆ ತಾಪತ್ರೆಗಳಿಂದ ನಾವು ಮುಕ್ತಿ ಹೊಂದಬಹುದು. ತುಂಬ ನೆಮ್ಮದಿಯ ಜೀವನ ಅನ್ನೋದು ನಮಗಾಗುತ್ತೆ ಸ್ನೇಹಿತರೆ. ಈ ಮನುಷ್ಯನ ಜೀವನದಲ್ಲಿ ಜಂಜಾಟಗಳ ಮಧ್ಯೆ ಒದ್ದಾಡ್ಬಿಡ್ತಾ ಇದ್ದೀವಿ, ಯಾರು ಸಹಾಯಕ್ಕೆ ಬರ್ತಾ ಇಲ್ಲ, ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬಾ ತೊಂದರೆಗಳಿದೆ ಅಂತ ಹೇಳುವಂಥವರು. ದೇವತಾ ವೃಕ್ಷಗಳು ಅನ್ನೋದು ಎಷ್ಟು ಶಕ್ತಿ ಇರುತ್ತೆ ಅಂದರೆ ಯಾರು ಬಹಳ ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೋ ವಿಸ್ಮಯಗಳು ನಡೆಯುತ್ತೆ ಸ್ನೇಹಿತರೆ. ನಾವು ಕೆಲವೊಂದು ಬಾರಿ ನಂಬೋದಿಲ್ಲ, ಯಾಕಂದರೆ ನಮಗೆ ಕಷ್ಟಗಳು ನಿವಾರಣೆ ಆಗ್ತಾ ಇರೋದಿಲ್ಲ. ಏನೆಲ್ಲ ಮಾಡ್ತಾ ಇರ್ತೀವಿ, ಎಷ್ಟೋ ದೇವ್ರನ್ನ ನಂಬಿರ್ತೀವಿ, ಪರೀಕ್ಷೆಗಳು ಅನ್ನೋದು ನಡೀತಾ ಇದೆ ನಮ್ಮ ಲೈಫಲ್ಲಿ ಅಂದಾಗ ನಾವು ನಂಬಕ್ಕೆ ಹೋಗಲ್ಲ. ಇದು ಎಲ್ಲವೂ ಸುಳ್ಳು, ಯಾಕೋ ನಮ್ಮ ಜೀವನನೇ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಚೆನ್ನಾಗಿ ನಡೀತಾ ಇರುವಾಗ ನಾವು ನಂಬುತ್ತೀವಿ. ಆ ಥರ ಆಗೋದು ಬೇಡ. ನೋಡಿ, ಮನುಷ್ಯ ಅಂದ ಮೇಲೆ ಕಷ್ಟ ಸುಖ ಎರಡೂ ಕೂಡ ಬರ್ತಾನೆ ಇರುತ್ತೆ. ಹೆಚ್ಚಾಗಿ ಯಾವುದು ಬೇಕು ಅಂತ ನಾವು ಕೇಳ್ಕೊಳ್ತೀವಿ ಅದು ನಮಗೆ ಸಿಗುತ್ತೆ. ಅಂದರೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿ ಕೆಲಸ ಮಾಡಬೇಕು, ಆಗ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ. ನೋಡಿ, ಈ ದಿನ ಅಷ್ಟಮಿ ಆಗಿರೋದ್ರಿಂದ ನೀವೆಲ್ಲಾದರೂ ಶಿವಾಲಯಗಳಿದ್ದರೂ ಕೂಡ ಶಿವಾಲಯಗಳಲ್ಲಿ ನಮಗೆ ಕಾಲಭೈರವ ದೇವಸ್ಥಾನ ಇದ್ದೇ ಇರುತ್ತೆ. ಅಂದರೆ ಆ ತಂದೆಯ ಪ್ರತಿರೂಪ ಅನ್ನೋದು ಇರುತ್ತೆ. ಆ ತಂದೆಗೆ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು ಅಥವಾ ನಿಮ್ಮ ಮನೆಯಲ್ಲೂ ಕೂಡ ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು. ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ವಾರಾಹಿ ದೇವಿಗೆ ಈ ಒಂದು ದೀಪಾರಾಧನೆ ಮಾಡಿಬಿಟ್ರೆ ಸಾಕು. ನೋಡಿ, ನೀವು ಇದನ್ನು ಹಚ್ಚಿದ ಮೇಲೆ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು. ನಾವು ಸಾಂಬ್ರಾಣಿಗೆ ಈ ಎಲೆಗಳನ್ನು ಹಾಕಿದಾಗ ನೀಮ್ ಎಲೆಗಳು, ಬೇವಿನ ಎಲೆಗಳು ಅಂತ ಹೇಳ್ತೀವಲ್ವ, ಎಲೆಗಳಿಗೆ ತುಂಬಾ ಶಕ್ತಿ ಇದೆ. ಇದನ್ನು ನೀವು ತಗೊಂಡು ಬಂದು ಒಂದಷ್ಟು ಇಷ್ಟೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ನಿಮಗೆ ಎಷ್ಟು ಸಿಗುತ್ತೋ ಸ್ವಲ್ಪನಾದ್ರೂ ಒಂದು ಎರಡು ಮೂರು ರೆಕ್ಕೆ ಆದರೂ ತಗೊಂಡು ಬಂದಾಗ ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಬಿಟ್ಟಿದ್ದೆ ಡಸ್ಟ್ ಎಲ್ಲ ಇರುತ್ತೆ. ಅದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ನೀವು ಹಾಕ್ಕೊಳ್ಬೇಕು. ಯಾವುದು ನಿಮಗೆ ಅವೈಲೇಬಲ್ ಇರುತ್ತೋ ಆ ಪ್ಲೇಟಲ್ಲಿ ಇದನ್ನು ಬಿಡಿಸ್ಬಿಟ್ಟು ಹಾಕಿ ಹಾಕಿಬಿಟ್ಟು ಎಂಟು ಕಾಯಿನ್ಸನ್ನು ಸೇಮ್ ನೀವು ಒಂದು ರೂಪಾಯಿ ಆದರೂ ತಗೊಳ್ಳಿ, ನಿಮ್ಮ ಹತ್ರ ಯಾವುದು ಇರುತ್ತೋ ಅದನ್ನು ಸೇಮ್ ಎಂಟು ರೂಪಾಯಿ ತಗೊಳ್ಬೇಕಾಗುತ್ತೆ. ಅಂದರೆ ಎಂಟು ಕಾಯಿನ್ಸನ್ನು ತಗೊಳ್ಬೇಕು. ಎಂಟು ಅಂದರೆ ಅಷ್ಟಮಿ, ಅಷ್ಟ ಅನ್ನುವ ಸಂಖ್ಯೆಗಳಿಗೆ ಕೂಡಿರುವಂಥದ್ದು. ಅದಕ್ಕೋಸ್ಕರ ನೀವು ಎಂಟು ಕಾಯಿನ್ಸನ್ನು ಪ್ಲೇಟಲ್ಲಿ ಇಡಬೇಕು, ಎಲೆಗಳು ಹಾಕಿದ ಪ್ಲೇಟಲ್ಲಿ ಈ ಥರ ಇಟ್ಟು ಮಧ್ಯದಲ್ಲಿ ಸ್ವಲ್ಪ ಸಕ್ಕರೆಯನ್ನು ಹಾಕಿ. ಸಕ್ಕರೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವೇನಾದರೂ ಬೆಲ್ಲದ ಅಚ್ಚೇನಾದರೂ ತಗೊಂಡು ಬಂದಿದ್ದರೆ ಸ್ನೇಹಿತರೆ, ಬೆಲ್ಲದ ಅಚ್ಚಿನ ದೀಪಾರಾಧನೆ ಮಾಡಬಹುದು. ಇಲ್ಲ ಅಕ್ಕ ಬೆಲ್ಲ ಅಂದರೆ ನೀವು ಆರಾಮಾಗಿ ಸ್ವಲ್ಪ ಚಿಕ್ಕದಾಗಿ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು, ಬೆಸ್ಟು ಸಕ್ಕರೆ ಹಾಕಿ, ಬೆಲ್ಲದ ಅಚ್ಚು ಇಲ್ಲ ಅಂದರೆ ಸಕ್ಕರೆಯನ್ನು ಇಟ್ಟು ನೀವು ಅದರ ಮೇಲೆ ದೀಪಾರಾಧನೆ ಮಾಡಿ ನೋಡಿ. ನೀವು ಕೇಳಿಕೊಂಡ ಕೋರಿಕೆಗಳು, ನಿಮ್ಮ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ, ಅದಕ್ಕೆ ಆ ತಾಯಿ ಯಾವ ಥರ ದಾರಿ ತೋಳಿಸ್ ತೋರಿಸ್ತಾಳೆ ಅನ್ನೋದು ನಿಮಗೆ ಆಶ್ಚರ್ಯನೇ ಕೊಡುವಂಥದ್ದು. ಯಾಕಂದರೆ ವಾರಾಹಿ ದೇವಿಗೆ ಈ ಎಲೆಗಳು ಅನ್ನೋದು ಕೂಡ ತುಂಬ ಶಕ್ತಿ ಇರುವಂಥದ್ದು. ನಾವು ಶಕ್ತಿ ದೇವಿಯ ಒಂದು ಪೂಜೆಗಳು ಮಾಡಬೇಕು ಅಂದರೆ ನಮಗೆ ಬೇವಿನ ಮರಗಳ ಹತ್ತಿರ ಮೊದಲೆಲ್ಲ ದೇವಸ್ಥಾನಗಳು ಅಷ್ಟೊಂದು ಇರಲಿಲ್ಲ ಸ್ನೇಹಿತರೆ. ಬೇವಿನ ಮರ, ಆಲದ ಮರ, ಅರಳಿ ಮರ, ದೇವತಾ ವೃಕ್ಷಗಳು ಇದೆಲ್ಲವೂ ಕೂಡ ನಾವು ಪೂಜೆ ಮಾಡುವಂಥದ್ದು. ಅದಕ್ಕೋಸ್ಕರ ಈ ಎಲೆಗಳನ್ನು ತಗೊಂಡು ಬಂದು ನೀವು ಈ ದಿನ ರಾತ್ರಿ ಯಥಾವತ್ತಾಗಿ ಪೂಜೆಯನ್ನು ಮಾಡಿ ಆ ದೀಪದಲ್ಲಿ ಎರಡು ಲವಂಗಗಳನ್ನು ಹಾಕಿ, ಲವಂಗಗಳು ಹಾಕಿದ ದೀಪಾರಾಧನೆ ಮಾಡಿದಾಗ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತೆ, ಆರಾಮಾಗಿ ನಾವು ಇರ್ತೀವಿ. ತುಂಬ ಸಂತೋಷದಿಂದ ಜೀವನ ನಡೆಸೋದಕ್ಕೆ ಇದು ತುಂಬಾ ದಾರಿ ಮಾಡಿಕೊಡುತ್ತೆ. ನಮಗೆ ಎಷ್ಟೋ ಕಷ್ಟಗಳು, ಪರೀಕ್ಷೆಗಳು ಅನ್ನೋದು ನಡೀತಾ ಇರುತ್ತೆ. ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಯಜಮಾನ ಸರಿಯಾಗಿ ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ. ಏಕೆಂದರೆ ಆ ಮನೆಯ ಯಜಮಾನ ಯಾಕೆ ಅಷ್ಟು ಮುಖ್ಯ ಅಂದರೆ ಪ್ರತಿಯೊಂದು ಅಷ್ಟೇ ಸ್ನೇಹಿತರೆ, ಇಬ್ಬರು ಅನ್ನೋದು ಒಂದು ಗಂಡ ಹೆಂಡತಿ ಅಂತ ಇದ್ದಾಗ ಅವರು ಅನ್ಯೋನ್ಯತೆ ಅನ್ನೋದು ಕಡಿಮೆ ಆದಾಗ ಎಲ್ಲೋ ದೂರ ಆಗಿಬಿಟ್ಟಿದ್ದೀವಿ, ಮಕ್ಕಳಿಗೋಸ್ಕರ ಮಾತ್ರ ಇಲ್ಲಿ ಇದ್ದೀವಿ ಅನ್ನೋ ಥರ ಕೂಡ ಎಷ್ಟೋ ಜನ ಇರ್ತಾರೆ. ಆದರೆ ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯೋದಕ್ಕೂ ಕೂಡ ನಿಮ್ಮ ಸಂಸಾರ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಇರೋದಕ್ಕೂ ಕೂಡ ಈ ರೀತಿಯ ಸಂಕಲ್ಪ ಮಾಡಿಕೊಂಡು ದೀಪಾರಾಧನೆ ಮಾಡಿ. ಅಷ್ಟಮಿಗಳು ಎಷ್ಟು ಮಾಡಿದ್ರೂ ಕೂಡ ನಿಮಗೆ ಕಷ್ಟಗಳು ಬೇಗನೆ ಕಡಿಮೆ ಆಗುತ್ತೆ. ಏಕೆಂದರೆ ಮಾಡ್ತಾ ಬಂದಾಗ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಕೂಷ್ಮಾಂಡ ದೀಪವನ್ನು ಹಚ್ಚೋದಕ್ಕಾಗಲಿಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಮನೆಯಲ್ಲಿ ಕೂಡ ಈ ದೀಪಾರಾಧನೆ ಮಾಡಬಹುದು. ಅಥವಾ ಆಗುತ್ತೆ ಅಂದರೆ ನೀವು ದೇವಸ್ಥಾನದಲ್ಲೂ ಕೂಡ ಮಾಡಬಹುದು, ಮನೆಯಲ್ಲೂ ಕೂಡ ಬಂದು ಮಾಡಬಹುದು. ಎರಡೂ ಕಡೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಮನೆಯಲ್ಲೇ ಕೂಡ ಈ ದೀಪಾರಾಧನೆ ಮಾಡಿದಾಗ ನಿಮಗೆ ಈ ವಾರಾಹಿ ದೇವಿಯ ಎಷ್ಟೋ ಗೊತ್ತಿರುತ್ತೆ ನಿಮಗೆ. ಮಂತ್ರಗಳನ್ನು ಜಪ ಮಾಡಿದ್ರೆ ಸಾಕು, ಆ ತಾಯಿಯ ಹೆಸರಲ್ಲಿ ಪುಟ್ಟದಾಗಿ ದೀಪ ಹಚ್ಚಿದ್ರೆ ಸಾಕು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾಳೆ ತಾಯಿ ಅಂತಂದ್ಬಿಟ್ಟು ಎಲ್ಲ ರೀತಿಯ ಸಮಸ್ಯೆಗಳಿಗೆ ನೀವು ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ಅಕ್ಕ ನಮಗೊಂದು ಪರಿಹಾರ ಹೇಳಿ ಅಂತ. ಈ ದಿನ ಅಷ್ಟಮಿ ಇದೆ ನೋಡಿ, ಈ ರೀತಿ ತಿಳಿಸಿದ ಒಂದು ವಿಧಾನದಲ್ಲಿ ಮಾಡ್ಕೊಳ್ಳಿ, ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಸ್ನೇಹಿತರೆ. ಕಷ್ಟಗಳು ಅಂತ ಬರ್ತಾನೆ ಇರುತ್ತೆ, ಸಮಸ್ಯೆಗಳಿಗೆ ದಾರಿ ಅನ್ನೋದು ಇದೆ ನಮಗೆ. ಇದನ್ನು ನಂಬಿ ಮಾಡ್ಕೊಂಡವ್ರಿಗೆ ತುಂಬ ಒಳ್ಳೆಯದನ್ನು ಮಾಡ್ತಾಳೆ. ಮತ್ತು ಆ ಸಕ್ಕರೆ, ಆ ಎಲೆಗಳು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಬರುತ್ತೆ ಡೌಟು. ಅದನ್ನು ಮಾರನೇ ದಿನ ತಗೊಂಡೋಗಿ ಸಕ್ಕರೆಯನ್ನು ನೀವು ಯಾವುದಾದ್ರೂ ಇರುವೆಗಳಿಗೆ ಕೊಟ್ಬಿಡಿ. ಅಂದರೆ ಎಲ್ಲಾದರೂ ನಿಮ್ಮ ಕಾಂಪೌಂಡ್ ಮೇಲೆ ಕೂಡ ನೀವು ಒಂದು ಪ್ಲೇಟಲ್ಲಿ ಇಟ್ಟು ಹಾಕಬಹುದು. ಇದನ್ನು ಹಾಕಿ ಆ ಎಲೆಗಳನ್ನು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿಬಿಡಿ ಸಾಕು. ಈ ದೀಪಾರಾಧನೆ ಬೆಸ್ಟ್ ಅಂತ ಹೇಳ್ತೀನಿ. ಮಾಡಿಕೊಂಡಾಗ ನಿಮಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಕೂಡ ಸುಗಮವಾಗಿ ಸಾಗೋದಕ್ಕೆ ಜೀವನ ಈ ದೀಪಾರಾಧನೆ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.